ಒಂದು ಕಡೆ DkShivakumar ಪರವಾಗಿ ನಿರ್ಮಲಾನಂದ ಸ್ವಾಮೀಜಿಗಳು ಮಾತಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾಗಿನೆಲೆ ಸ್ವಾಮೀಜಿಗಳು Siddaramaiah ಅವರ ಪರವಾಗಿ ಮಾತಾಡ್ತಾ ಇದ್ರು. ಹೀಗೆ ಸ್ವಾಮಿಗಳ ನಡುಕ್ಕೂ ಕೂಡ ಎಲ್ಲೋ ಒಂದು ಕಡೆ Siddaramaiah ಅವರು ಇರಲಿ ಅಂತೇಳಿ ಒಂದಷ್ಟು ಸ್ವಾಮೀಜಿ ಬಣ, DkShivakumar ಆಗಲಿ ಅಂತೇಳಿ ಒಂದಷ್ಟು ಸ್ವಾಮೀಜಿಗಳ ಬಣ. ಸೊ ಇದು ಕೂಡ ಎಲ್ಲೋ ಒಂದು ಕಡೆ ಗೊಂದಲಗಳಿಗೆ ಆಗ್ತಾ ಇಲ್ಲ ಅಂತ ಅನ್ಸಲ್ವ?
ನೋಡ್ರಿ, ಅವು ಎಲ್ಲ ಸ್ವಾಮೀಜಿಯವರಾಗಿರ್ಬೋದು, ಎಲ್ಲ ಅಧಿಕಾರಿಗಳು ಅವ್ರವ್ರ ಮಟ್ಟಕ್ಕೆ ಅವ್ರವ್ರ ವಿಚಾರ ಪ್ರಕಾರ ಅವರೆಲ್ಲರೂ ಒಂದೊಂದು ಹೇಳವ್ರಲ್ಲ. ಯಾಕಂದ್ರೆ ಎಲ್ಲ ವಿಚಾರ ಒಂದೇ ಥರ ಇರೋಂಗಿಲ್ಲ. ನನ್ನ ವಿಚಾರ ನಿನ್ನಾಗೆ ಇರೋಲ್ಲ, ನಿನ್ನ ವಿಚಾರ ನನ್ನಾಗಿರಲ್ಲ. ನಾನು ಹೇಳೋದು ಇಷ್ಟೇ, ನಾ ಮಾರ್ಗದರ್ಶನ ಕೊಡೋದು ಇಷ್ಟೇ, ನಾ ಯಾವ ಪರನಲ್ಲ ವಿರೋಧ ಅಲ್ಲ. ಹಾಗೆ ಒಂದು ವಾತಾವರಣ ನೋಡಿದ ಪ್ರಕಾರ ಮುಂದೆ ಏನು ಆಕೈತೆ ಅನ್ನುವಂಥ ವಿಚಾರ ಇಟ್ಕೊಂಡೆ ನಾವು ನಿಮಗೆ ಹೇಳೋದು ಏನ ಅಂತ ಕೇಳಿದ್ರೆ, ನಿಮ್ಮ ಪಕ್ಷ ಡ್ಯಾಮೇಜ್ ಆಗಬಾರ್ದು. ಡ್ಯಾಮೇಜ್ ಆದ್ರೆ, ನಿಮ್ಮ ಪಕ್ಷ ಡ್ಯಾಮೇಜ್ ಆದ್ರೆ ನಿಮಗೆ ಹಾನಿ, ನಿಮ್ಮಿಬ್ರಿಗೂ ಹಾನಿ, ನಿಜ ರಾಜ್ಯ ನಿಮ್ಮನ್ನಿಬ್ಬರನ್ನೂ ಬೇಯ್ತೈತಿ. ಅದಕ್ಕಾಗಿ ನಾನು ಹೇಳೋದೆ ಅಂತ ಕೇಳಿದ್ರೆ, 2.5 ವರ್ಷ ನಿಮಗೆ ಬಲಪಡಿಸಿದಾನ ಯಾರು? DkShivakumar ಅವರು. ಆ ಪ್ರಕಾರ 2.5 ವರ್ಷ ಕೊಟ್ಟ ಕಶಿಂದ ಮಾನವೀಯತೆ ಉಳಿಸ್ಕೊಡ್ರಿ ಅಂತ ನಾವು ವಿನಂತಿ ಅಂತ ಹೇಳೋದು ಅಷ್ಟೆ.
ಈಗ ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ Siddaramaiah ಅವರು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ ಅನ್ನುವಂಥದ್ದು, ಇನ್ನೊಂದು ಕಡೆ DkShivakumar ಅವರು ಮಾತು ಕೊಟ್ಟಿದ್ದನ್ನು ಉಳಿಸ್ಕೊಳ್ಬೇಕನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದು ಟೈಮ್ ಹೇಳ್ತಾ ಇರುವಂಥದ್ದು. ಸೊ ಇನ್ನು ಗೊಂದಲಗಳನ್ನೇ ಬಗೆಹರಿತಾ ಇಲ್ಲ ಸ್ವಾಮೀಜಿ.
Siddaramaiah ತನ್ನ ಬಾಯಲ್ಲಿ ಏನೂ ಮಾತಾಡಿಲ್ಲ ಇಲ್ಲಿ ತನಕ. ನಾನೇ ಆಗ್ತೇನೆ ನಂದಾನು ತನ್ನ ಎಲ್ಲಿ ವಿಷಯ ಭಾಳ ಪ್ರಸ್ತಾವನೆ ಮಾಡಿಲ್ಲ. ಅವರ ಜೊತೆಯಲ್ಲಿರ್ತಕ್ಕಂಥ ಆಪ್ತ ಶಾಸಕರು ಅವರೆಲ್ಲ ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಆಪ್ತ ಶಾಸಕರ ಜೊತೆಗೆ ಮಾತಾಡಿಸಿ ಅಥವಾ ನಿಮ್ಮ ಹಠವನ್ನು ಸಾಧಿಸಿ, ಮಂಡತನವನ್ನು ಸಾಧಿಸಿ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ತರುವಂಗೆ ಕೆಲಸ ನೀವು ಮಾಡೋಕ್ಕೆ ಹೋಗಬೇಡ್ರಿ ದಯವಿಟ್ಟು. ನಾನೇನು ಹೇಳೋದು ಅಂತ ಕೇಳಿದ್ರೆ, ನಿನಗೆ ಹೆಂಗೆ ಒಂದು 2 ವರ್ಷ ಕೊಟ್ಟಾರೆ, 2 ವರ್ಷ ಅವ್ರಿಗೆ ಕೊಟ್ಟರೆ ನೀವು ಭಾಳ ಮಾನವೀಯತೆಯಿಂದ ನೀವು ಉಳ್ಕೋತೀರಿ, ಪಕ್ಷ ನಿಮ್ಮ ಬಲಿಷ್ಠ ಮಾಡ್ತೀರಿ, ಒಳ್ಳೇದು ಇಲ್ಲಿ ತನಕ ಒಳ್ಳೇದು ಮಾಡ್ಕೊತ ಬಂದಿರಿ. ಅದೇ ಪ್ರಕಾರ ಈ 2 ವರ್ಷ ಒಳ್ಳೇದು ಮಾಡ್ಕೊತ ಹೋಗ್ರಿ.
ಇಲ್ಲ ಅಂದ್ರೆ ವಚನ
ವಚನ ಭ್ರಷ್ಟರಾಗ್ತೀರಿ ಮತ್ತು ನಿಮ್ಮ ಪಕ್ಷ ಡ್ಯಾಮೇಜ್ ಆಕೈತಿ. ನಾಳೆ ಒಂದು ಈಗೇನು ಇಲ್ಲಿವರೆಗೂ ನಿಮ್ಮ ಜೀವನ ಪರ್ಯಂತರ ಸಾಧನೆ ಮಾಡಿದಿರಲ್ಲ, ಆ ಸಾಧನೆಕನ ಪೆಟ್ಟು ಹತ್ತೈತಿ ಅಂತಕ್ಕಂಥ ನನ್ನ ಒಂದು ವಿಚಾರ ನಿಮಗೆ ಮಾರ್ಗದರ್ಶನ.
ಒಂದು ಕಡೆ DkShivakumar ಪರವಾಗಿ ನಿರ್ಮಲಾನಂದ ಸ್ವಾಮೀಜಿಗಳು ಮಾತಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾಗಿನೆಲೆ ಸ್ವಾಮೀಜಿಗಳು Siddaramaiah ಅವರ ಪರವಾಗಿ ಮಾತಾಡ್ತಾ ಇದ್ರು. ಹೀಗೆ ಸ್ವಾಮಿಗಳ ನಡುಕ್ಕೂ ಕೂಡ ಎಲ್ಲೋ ಒಂದು ಕಡೆ Siddaramaiah ಅವರು ಇರಲಿ ಅಂತೇಳಿ ಒಂದಷ್ಟು ಸ್ವಾಮೀಜಿ ಬಣ, DkShivakumar ಆಗಲಿ ಅಂತೇಳಿ ಒಂದಷ್ಟು ಸ್ವಾಮೀಜಿಗಳ ಬಣ. ಸೊ ಇದು ಕೂಡ ಎಲ್ಲೋ ಒಂದು ಕಡೆ ಗೊಂದಲಗಳಿಗೆ ಆಗ್ತಾ ಇಲ್ಲ ಅಂತ ಅನ್ಸಲ್ವ?
ನೋಡ್ರಿ, ಅವು ಎಲ್ಲ ಸ್ವಾಮೀಜಿಯವರಾಗಿರ್ಬೋದು, ಎಲ್ಲ ಅಧಿಕಾರಿಗಳು ಅವ್ರವ್ರ ಮಟ್ಟಕ್ಕೆ ಅವ್ರವ್ರ ವಿಚಾರ ಪ್ರಕಾರ ಅವರೆಲ್ಲರೂ ಒಂದೊಂದು ಹೇಳವ್ರಲ್ಲ. ಯಾಕಂದ್ರೆ ಎಲ್ಲ ವಿಚಾರ ಒಂದೇ ಥರ ಇರೋಂಗಿಲ್ಲ. ನನ್ನ ವಿಚಾರ ನಿನ್ನಾಗೆ ಇರೋಲ್ಲ, ನಿನ್ನ ವಿಚಾರ ನನ್ನಾಗಿರಲ್ಲ. ನಾನು ಹೇಳೋದು ಇಷ್ಟೇ, ನಾ ಮಾರ್ಗದರ್ಶನ ಕೊಡೋದು ಇಷ್ಟೇ, ನಾ ಯಾವ ಪರನಲ್ಲ ವಿರೋಧ ಅಲ್ಲ. ಹಾಗೆ ಒಂದು ವಾತಾವರಣ ನೋಡಿದ ಪ್ರಕಾರ ಮುಂದೆ ಏನು ಆಕೈತೆ ಅನ್ನುವಂಥ ವಿಚಾರ ಇಟ್ಕೊಂಡೆ ನಾವು ನಿಮಗೆ ಹೇಳೋದು ಏನ ಅಂತ ಕೇಳಿದ್ರೆ, ನಿಮ್ಮ ಪಕ್ಷ ಡ್ಯಾಮೇಜ್ ಆಗಬಾರ್ದು. ಡ್ಯಾಮೇಜ್ ಆದ್ರೆ, ನಿಮ್ಮ ಪಕ್ಷ ಡ್ಯಾಮೇಜ್ ಆದ್ರೆ ನಿಮಗೆ ಹಾನಿ, ನಿಮ್ಮಿಬ್ರಿಗೂ ಹಾನಿ, ನಿಜ ರಾಜ್ಯ ನಿಮ್ಮನ್ನಿಬ್ಬರನ್ನೂ ಬೇಯ್ತೈತಿ. ಅದಕ್ಕಾಗಿ ನಾನು ಹೇಳೋದೆ ಅಂತ ಕೇಳಿದ್ರೆ, 2.5 ವರ್ಷ ನಿಮಗೆ ಬಲಪಡಿಸಿದಾನ ಯಾರು? DkShivakumar ಅವರು. ಆ ಪ್ರಕಾರ 2.5 ವರ್ಷ ಕೊಟ್ಟ ಕಶಿಂದ ಮಾನವೀಯತೆ ಉಳಿಸ್ಕೊಡ್ರಿ ಅಂತ ನಾವು ವಿನಂತಿ ಅಂತ ಹೇಳೋದು ಅಷ್ಟೆ.
ಈಗ ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ Siddaramaiah ಅವರು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ ಅನ್ನುವಂಥದ್ದು, ಇನ್ನೊಂದು ಕಡೆ DkShivakumar ಅವರು ಮಾತು ಕೊಟ್ಟಿದ್ದನ್ನು ಉಳಿಸ್ಕೊಳ್ಬೇಕನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದು ಟೈಮ್ ಹೇಳ್ತಾ ಇರುವಂಥದ್ದು. ಸೊ ಇನ್ನು ಗೊಂದಲಗಳನ್ನೇ ಬಗೆಹರಿತಾ ಇಲ್ಲ ಸ್ವಾಮೀಜಿ.
Siddaramaiah ತನ್ನ ಬಾಯಲ್ಲಿ ಏನೂ ಮಾತಾಡಿಲ್ಲ ಇಲ್ಲಿ ತನಕ. ನಾನೇ ಆಗ್ತೇನೆ ನಂದಾನು ತಂದ ಎಲ್ಲಿ ವಿಷಯ ಭಾಳ ಪ್ರಸ್ತಾವನೆ ಮಾಡಿಲ್ಲ. ಅವರ ಜೊತೆಯಲ್ಲಿರ್ತಕ್ಕಂಥ ಆಪ್ತ ಶಾಸಕರು ಅವರೆಲ್ಲ ಮಾತಾಡ್ತಾ ಇದ್ದಾರೆ.
ಆತ್ಮೀಯರು
ಅದಕ್ಕಾಗಿ ನೀವು ಆಪ್ತ ಶಾಸಕರ ಜೊತೆಗೆ ಮಾತಾಡಿಸಿ ಅಥವಾ ನಿಮ್ಮ ಹಠವನ್ನು ಸಾಧಿಸಿ ಮಂಡತನವನ್ನು ಸಾಧಿಸಿ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ತರುವಂಗೆ ಕೆಲಸ ನೀವು ಮಾಡೋಕ್ಕೆ ಹೋಗಬೇಡ್ರಿ ದಯವಿಟ್ಟು. ನಾನೇನು ಹೇಳೋದು ಅಂತ ಕೇಳಿದ್ರೆ, ನಿನಗೆ ಹೆಂಗೆ ಒಂದು 2 ವರ್ಷ ಕೊಟ್ಟಾರೆ, 2 ವರ್ಷ ಅವ್ರು ಕೊಟ್ಟರೆ ನೀವು ಭಾಳ ಮಾನವೀಯತೆಯಿಂದ ನೀವು ಉಳ್ಕೋತೀರಿ, ಪಕ್ಷ ನಿಮ್ಮ ಬಲಿಷ್ಠ ಮಾಡ್ತೀರಿ, ಒಳ್ಳೇದು ಇಲ್ಲಿ ತನಕ ಒಳ್ಳೇದು ಮಾಡ್ಕೊತ ಬಂದಿರಿ. ಅದೇ ಪ್ರಕಾರ ಈ 2 ವರ್ಷ ಒಳ್ಳೇದು ಮಾಡ್ಕೊತ ಹೋಗ್ರಿ.
ಇಲ್ಲ ಅಂದ್ರೆ ವಚನ.
ವಚನ ಭ್ರಷ್ಟರಾಗ್ತೀರಿ ಮತ್ತು ನಿಮ್ಮ ಪಕ್ಷ ಡ್ಯಾಮೇಜ್ ಆಕೈತಿ. ನಾಳೆ ಒಂದು ಈಗೇನು ಇಲ್ಲಿವರೆಗೂ ನಿಮ್ಮ ಜೀವನ ಪರ್ಯಂತರ ಸಾಧನೆ ಮಾಡಿದಿರಲ್ಲ, ಆ ಸಾಧನೆಕನ ಪೆಟ್ಟು ಹತ್ತೈತಿ ಅಂತಕ್ಕಂಥ ನನ್ನ ಒಂದು ವಿಚಾರ ನಿಮಗೆ ಮಾರ್ಗದರ್ಶನ.